ಯುಗ ಯುಗಗಳೇ ಕಳೆದರೂ ಅಪಾರ ಭಕ್ತಿಯ ಕ್ಷೇತ್ರವಾಗಿ ಉಳಿದಿದ್ದೇ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಯಲ್ಲಮ್ಮನ ಗುಡ್ಡ ಅಂದರೆ ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನ. ಈ ದೇವಿಗೆ ಏಳುಕೊಳದ ಯಲ್ಲಮ್ಮ ಎಂತಲೂ ಕರೆಯುತ್ತಾರೆ. ದಕ್ಷಿಣ ಭಾರತದಲ್ಲಿ ಅನೇಕ ಭಕ್ತರುಗಳನ್ನು ಹೊಂದಿರುವ ದೇವಸ್ಥಾನಗಳಲ್ಲಿ ಈ ದೇವಸ್ಥಾನವೂ ಒಂದು. ನಾವು ಜಮದಗ್ನಿ ಮತ್ತು ರೇಣುಕಾದೇವಿ ದಂಪತಿಯ ಪುತ್ರನಾಗಿರ್ತಕ್ಕಂಥ ಹೈಹಯ ಪರಶುರಾಮನಿಂದ ಕೃತಯುಗ ಎನ್ನುವಂಥದ್ದನ್ನು ಮುಗಿಸ್ಕೊಂಡು ಸಗರನಿಂದ ಪ್ರಾರಂಭ ಆಗಿ ದಶರಥನಂದನ ರಾಮ ಎನ್ನುವಂಥವನು ರಾಕ್ಷಸರ ಸಂಹಾರ ಮಾಡೋದ್ರೊಂದಿಗೆ ತ್ರೇತಾಯುಗ ಎನ್ನುವಂಥದ್ದನ್ನು ಮುಗಿಸ್ಕೊಂಡು ಅಯೋಧ್ಯೆಯಲ್ಲಿ ನಡೆದಿರ್ತಕ್ಕಂಥ ಮಹಾಭಾರತ ಯುದ್ಧದೊಂದಿಗೆ ದ್ವಾಪರಯುಗ ಎನ್ನುವಂಥದ್ದನ್ನು ಮುಗಿಸ್ಕೊಂಡು ಕಲಿಯುಗದ ಪ್ರಥಮ ಪಾದದಲ್ಲಿ ನಾವು ಜೀವನ ಎನ್ನುವಂಥದ್ದನ್ನು ಮಾಡ್ತಾ ಇದ್ದೇವೆ. ಇದು ಎಲ್ಲರಿಗೂ ಕೂಡ ತಿಳಿದಿರ್ತಕ್ಕಂಥ ವಿಚಾರ. ಅದೇ ರೀತಿಯಾಗಿ ಈ ದೇವಸ್ಥಾನಕ್ಕೆ ಎಷ್ಟು ವರ್ಷಗಳ ಇತಿಹಾಸ ಎನ್ನುವಂಥದ್ದಿದೆ ಅಂತ ಕೇಳಿದರೆ ಅದನ್ನೇ ನಾನೀಗ ನಿಮಗೆ ಹೇಳಲಿಕ್ಕೆ ಹೊರಟಿರುವಂಥದ್ದು. ಈ ದೇವಸ್ಥಾನಕ್ಕೆ ವರ್ಷಗಳಲ್ಲ, ಯುಗಗಳಷ್ಟೇ ಇತಿಹಾಸ ಎನ್ನುವಂಥದ್ದಿದೆ. ಪುರಾಣಗಳಲ್ಲಿ ಉಲ್ಲೇಖ ಎನ್ನುವಂಥದ್ದನ್ನು ಮಾಡಿರುವಂತೆ ವೈದಿಕ ಕ್ಷೇತ್ರದಲ್ಲಿ ಅತ್ಯಂತ ಮಹತ್ವವನ್ನು ವಹಿಸಿರ್ತಕ್ಕಂಥವ್ರು ಯಾರು ಅಂತ ಕೇಳಿದರೆ ಸಪ್ತ ಋಷಿಗಳು. ಅವರು ಭಾರದ್ವಾಜ, ವಿಶ್ವಾಮಿತ್ರ, ವಾಸಿಷ್ಠ, ಗೌತಮ, ಅತ್ರಿ, ಕಶ್ಯಪ ಮತ್ತು ಜಮದಗ್ನಿ ಅಂತ ಈ ಏಳು ಋಷಿಗಳು ಪುರಾಣಗಳಲ್ಲಿ ಉಲ್ಲೇಖಿಸಿರುವಂತೆ ಜಮದಗ್ನಿಯು ಜಮದಗ್ನಿಯ ಪತ್ನಿ ಈ ರೇಣುಕಾ ಯಲ್ಲಮ್ಮ, ಹಾಗೆ ಪರಶುರಾಮನ ತಾಯಿಯೇ ಈ ರೇಣುಕಾ ಯಲ್ಲಮ್ಮ. ಈಕೆ ಕಾಳಿ ಮಾತೆಯ ಸ್ವರೂಪವೂ ಕೂಡ ಆಗಿದ್ದಾಳೆ. ವಿಷ್ಣುವಿನ ದಶಾವತಾರಗಳನ್ನು ನಾವೆಲ್ಲರೂ ಕೂಡ ಕೇಳಿಯೇ ಇರ್ತೇವೆ. ಅದರಲ್ಲಿ ಅದರಲ್ಲಿ ಪರಶುರಾಮನ ಅವತಾರವೂ ಕೂಡ ಒಂದು. ಆ ಪರಶುರಾಮನ ತಾಯಿಯೇ ಈ ರೇಣುಕಾ ಯಲ್ಲಮ್ಮ. ಪರಮ ಪತಿವ್ರತೆ ಹಾಗೂ ಆಕೆಯ ಪಾತಿವ್ರತೆಯ ಶಕ್ತಿಯಿಂದ ಮರಳಿನಿಂದಲೇ ಮಡಕೆ ಎನ್ನುವಂಥದ್ದನ್ನು ಮಾಡಿಕೊಂಡು ಹಾವನ್ನೇ ಸಿಂದೆಯಾಗಿರಿಸಿಕೊಂಡು ಪ್ರತಿನಿತ್ಯವೂ ದೂರದ ಊರಿಗೆ ಹೋಗಿ ನೀರನ್ನು ತರ್ತಾ ಇರ್ತಾಳೆ. ಒಂದು ದಿವಸ ನೀರನ್ನು ತರಲು ಹೋದಾಗ ನೀರಿನಲ್ಲಿ ಆಟವಾಡ್ತಾ ಇದ್ದಂಥ ಗಂಧರ್ವರನ್ನು ನೋಡಿ ಮೈಮರೆತು ಹೋಗ್ತಾಳೆ. ಅದರಿಂದ ಮರಳಿನಿಂದ ಮಾಡಿರ್ತಕ್ಕಂತಹ ಮಡಿಕೆ ಎನ್ನುವಂಥದ್ದು ನೀರಿನಲ್ಲೇ ಕರಗಿ ಹೋಗಿಬಿಡ್ತದೆ. ಅದಕ್ಕಾಗಿ ಆಶ್ರಮಕ್ಕೆ ನೀರನ್ನು ತರದೆ ಬರಿಗೈಯಲ್ಲಿ ಬರ್ತಾಳೆ. ಅದನ್ನು ನೋಡಿರ್ತಕ್ಕಂಥ ಜಮದಗ್ನಿ ಋಷಿ ಎನ್ನುವಂಥವನು ಕೋಪಗೊಂಡು ಆಕೆಗೆ ತೊನ್ನು ರೋಗ ಬರಲಿ ಅಂತೇಳಿ ಶಾಪ ಎನ್ನುವಂಥದ್ದನ್ನು ಹಾಕ್ತಾನೆ. ಜಮದಗ್ನಿ ಅಂತಂದರೆ ಆ ರೇಣುಕಾದೇವಿಯ ಪತಿ ಅಂತಕ್ಕಂಥವನು ಶಾಪ ಎನ್ನುವಂಥದ್ದನ್ನು ಹಾಕಿ ಆ ಆಶ್ರಮದಿಂದ ಹೊರಗೆ ಹಾಕ್ತಾನೆ. ಹೀಗೆ ತನ್ನು ರೋಗಕ್ಕೆ ಗುರಿಯಾದ ರೇಣುಕಾದೇವಿಯು ಈಗಿನ ಸೌದತ್ತಿಗೆ ಬಂದಾಗ ಇಬ್ಬರು ಸಿದ್ಧಪುರುಷರನ್ನು ಭೇಟಿಯಾಗ್ತಾಳೆ. ಆ ಸಿದ್ಧಪುರುಷರಲ್ಲಿ ತನ್ನ ಸಮಸ್ಯೆಯನ್ನು ಹೇಳಿಕೊಳ್ತಾಳೆ. ಅವಳ ಅವರ ಒಂದು ಮಾರ್ಗದರ್ಶನದಂತೆ ಅವಳು ಜೋಗುಳ ಬಾವಿಯಲ್ಲಿ ಸ್ನಾನ ಎನ್ನುವಂಥದ್ದನ್ನು ಮಾಡಿ ಅರಿಶಿಣವನ್ನು ಮೈಗೆ ಲೇಪನ ಎನ್ನುವಂಥದ್ದನ್ನು ಮಾಡಿಕೊಳ್ತಾಳೆ. ಆಗ ಆಕೆಯ ಪತಿ ಜಮದಗ್ನಿ ನೀಡಿದ ಶಾಪವು ವಿಮೋಚನೆಯಾಗ್ತದೆ. ಅದರಿಂದ ಅವಳಿಗೆ ಬಂದ ಚರ್ಮರೋಗವು ನಿವಾರಣೆಯಾಗ್ತದೆ. ಚರ್ಮರೋಗ ನಿವಾರಣೆಯಾದ ಬಳಿಕ ಆಶ್ರಮಕ್ಕೆ ಪುನಃ ಬರ್ತಾಳೆ. ಅದನ್ನು ನೋಡಿರ್ತಕ್ಕಂಥ ಜಮದಗ್ನಿ ಮಹರ್ಷಿಗಳು ತಮ್ಮ ಪುತ್ರರನ್ನು ಕರೆದು ತಾಯಿಯ ಶಿರಶ್ಛೇದವನ್ನು ಮಾಡಬೇಕು ಅಂತೇಳಿ ಹೇಳ್ತಾರೆ. ಆದರೆ ಹೆತ್ತ ತಾಯಿಯ ಶಿರಸ್ಸನ್ನು ಕತ್ತರಿಸಲಿಕ್ಕೆ ನಾಲ್ಕು ಜನ ಪುತ್ರರು ಕೂಡ ಒಪ್ಪದ ಕಾರಣ ತನ್ನ ಮಂತ್ರಶಕ್ತಿಯಿಂದ ಅವರನ್ನು ಈ ಜಮದಗ್ನಿ ಎನ್ನುವಂಥವನು ಭಸ್ಮವಾಗಿಸ್ತಾನೆ. ಕೊನೆಯದಾಗಿ ಪರಶುರಾಮ ತಂದೆಯ ಆದೇಶದಂತೆ ತಾಯಿಯ ಶಿರಶ್ಛೇದನವನ್ನು ಮಾಡ್ತಾನೆ. ಅದರಿಂದ ಜಮದಗ್ನಿ ಎನ್ನುವಂಥವನು ಸಂತುಷ್ಟ ಆಗ್ತಾನೆ. ಸಂತುಷ್ಟನಾಗಿ ಹೇಳ್ತಾನೆ ಪರಶುರಾಮನ ಬಳಿಯಲ್ಲಿ, ನಿನಗೆ ನಾನು ಮೂರು ವರ ಎನ್ನುವಂಥದ್ದನ್ನು ಕೊಡ್ತೇನೆ, ನಿನಗೇನು ಬೇಕು ಕೇಳು ಅಂತ ಹೇಳ್ತಾನೆ. ಅದಕ್ಕೆ ಪರಶುರಾಮ ಹೇಳ್ತಾನೆ, ಒಂದು, ನನ್ನ ತಾಯಿಯನ್ನು ಪುನಃ ಬದುಕಿಸಬೇಕು ಅಂತ ಹೇಳ್ತಾನೆ. ಎರಡನೇದಾಗಿ ನನ್ನ ತಮ್ಮಂದಿರೆಲ್ಲರನ್ನೂ ಕೂಡ ಬದುಕಿಸಬೇಕು ಅಂತೇಳಿ ಹೇಳ್ತಾನೆ. ಮೂರನೇದಾಗಿ ನೀನು ಕೋಪ ಎನ್ನುವಂಥದ್ದನ್ನು ಬಿಡಬೇಕು, ಕಡಿಮೆ ಮಾಡಿಕೊಳ್ಬೇಕು ಅಂತೇಳಿ ಕೇಳ್ಕೊಳ್ತಾನೆ. ಹೀಗೆ ರೇಣುಕಾದೇವಿಯು ಮರುಜೀವ ಎನ್ನುವಂಥದ್ದನ್ನು ಪಡೆದುಕೊಳ್ತಾಳೆ. ನಂತರ ಸೌದತ್ತಿಯ ಜೋಗುಳ ಬಾವಿಯ ಹತ್ತಿರ ಹತ್ತಿರ ನೆಲೆಸಿ ಭಕ್ತರನ್ನು ಕಾಯುತ್ತಿದ್ದಾಳೆ ಎನ್ನುವಂಥದ್ದು ಪ್ರತೀತಿ ಎನ್ನುವಂಥದ್ದಿದೆ. ಸೌದತ್ತಿಯಲ್ಲಿ ರಾಮಲಿಂಗ ಎನ್ನುವ ಎರಡು ಗುಡ್ಡಗಳ ನಡುವೆ ತಾಯಿ ರೇಣುಕಾ ಯಲ್ಲಮ್ಮನ ದೇವಾಲಯವಿದೆ. ಉತ್ತರ ಕರ್ನಾಟಕದ ಬಹಳ ಕುಟುಂಬಗಳಿಗೆ ಈಕೆ ಮನದೇವತೆಯಾಗಿದ್ದಾಳೆ. ಈ ದೇವಾಲಯವನ್ನು ಪರಶುರಾಮ ಮಾತಂಗಿ ಗುಡಿಗಳು ಸುತ್ತುವರೆದಿದೆ. ಜಮದಗ್ನಿಯ ಗುಡಿಯ ಅರ್ಧ ಕಿಲ ಜಮದಗ್ನಿಯ ಗುಡಿಯು ಅರ್ಧ ಕಿಲೋಮೀಟರ್ ದೂರದಲ್ಲಿ ಇನ್ನೊಂದು ಬೆಟ್ಟದಲ್ಲಿ ನೆಲೆಸಿದೆ. ಏಳು ತೋಳಗ ಒಂದು ತೋಳಗಳ ಗುಡ್ಡ, ನವಿಲುಗಳ ಗುಡ್ಡ, ಇನ್ನು ಮುರುಗೋಡು ಗುಡ್ಡ, ಮನವಲ್ಲಿ ಗುಡ್ಡ, ಸವದತ್ತಿ ಗುಡ್ಡ, ಯಲ್ಲಮ್ಮನ ಗುಡ್ಡ, ಪರಶುಗಡ ಗುಡ್ಡ ಅಂಥೇಳಿ ಏಳು ಗುಡ್ಡಗಳಿವೆ. ಈ ಏಳು ಗುಡ್ಡಗಳಲ್ಲಿಯೂ ಒಂದೊಂದು ಕೊಳ ಎನ್ನುವಂಥದ್ದಿದೆ. ಈ ಏಳು ಕೊಳಗಳಲ್ಲಿ ಯಲ್ಲಮ್ಮ ಸಂಚರಿಸ್ತಾಳೆ ಅಂತ ಹೇಳಿ ಏಳು ಕೊಳದ ಯಲ್ಲಮ್ಮ ಅಂತ ಹೇಳಿ ಕೂಡ ಹೇಳುವಂಥದ್ದು ಭಕ್ತಾದಿಗಳಲ್ಲಿ ನಂಬಿಕೆ ಎನ್ನುವಂಥದ್ದು ಇದೆ, ಪ್ರತೀತಿ ಎನ್ನುವಂಥದ್ದು ಕೂಡ ಇದೆ. ಹಳದಿ ಬಣ್ಣದ ಅರಿಶಿನ ಯಲ್ಲಮ್ಮ ದೇವಿಗೆ ತುಂಬ ಪ್ರಿಯವಾದದ್ದು. ಅದಕ್ಕಾಗಿ ಅರಿಶಿನವನ್ನು ಹಣೆಗೆ ಹಚ್ಚಿಕೊಂಡು ಸವದತ್ತಿಯ ಯಲ್ಲಮ್ಮನ ದರ್ಶನಕ್ಕೆ ಬರ್ತಾರೆ ಮತ್ತು ಅರಿಶಿನವನ್ನು ಯಲ್ಲಮ್ಮ ದೇವಿಗೆ ಅರ್ಪಿಸುವುದು ಇಲ್ಲಿನ ಮುಖ್ಯವಾದಂತಹ ಒಂದು ಸೇವೆ ಎನ್ನುವಂಥದ್ದು ಕೂಡ ಆಗಿದೆ. ಜಾತ್ರೆಯ ಸಮಯದಲ್ಲಿ ಸಂದರ್ಭದಲ್ಲಿ ಎಲ್ಲರೂ ಕೂಡ ಅರಿಶಿನವನ್ನು ದೇವಸ್ಥಾನದ ಮೇಲೆ ಹಾಕುತ್ತಾರೆ. ಆದ್ದರಿಂದ ಎಲ್ಲರಿಗೂ ಅರಿಶಿನ ಲೇಪನವಾಗುತ್ತದೆ. ಭಕ್ತಾದಿಗಳು ಕಷ್ಟ ಸುಖ ದುಃಖ ದುಮ್ಮಾನಗಳಿಗೆ ದೇವಿಯ ಮೊರೆ ಎನ್ನುವಂಥದ್ದನ್ನು ಹೋಗುತ್ತಾರೆ. ಇನ್ನು ಮಕ್ಕಳಾಗದೇ ಇರುವವರು ಇಲ್ಲಿನ ಜೋಗುಳ ಬಾವಿಯಲ್ಲಿ ಸ್ನಾನ ಎನ್ನುವಂಥದ್ದನ್ನು ಮಾಡಿ ಅಲ್ಲಿರುವ ದೇವಸ್ಥಾನದಲ್ಲಿ ತೆಂಗಿನಕಾಯಿಯನ್ನು ಕಟ್ಟಿ ಪರಶುರಾಮನ ತೊಟ್ಟಿಲನ್ನು ತೂಗುತ್ತಾರೆ. ಇದರಿಂದ ಸಂತಾನ ಭಾಗ್ಯ ಸಿಗುತ್ತದೆ ಎಂಬ ನಂಬಿಕೆ ಭಕ್ತಾದಿಗಳಲ್ಲಿ ಇದೆ. ಒಂದು ವರ್ಷದಲ್ಲಿ ಏಳು ಜಾತ್ರೆ ನಡೆಯುವುದು ಈ ಕ್ಷೇತ್ರದ ಒಂದು ವಿಶೇಷ. ದವನ, ಮಹಾನವಮಿ, ಗೌಮಿ ಗೌರಿ, ಹೊಸ್ತಿಲ, ಬನದ ಹುಣ್ಣಿಮೆ, ಭರತ ಹುಣ್ಣಿಮೆಗಳಂದು ಇಲ್ಲಿ ಜಾತ್ರೆಯು ನೆರವೇರುತ್ತದೆ. ಬನದ ಹುಣ್ಣಿಮೆ ಮತ್ತು ಭರತ ಹುಣ್ಣಿಮೆಯ ದಿನದಂದು ನಡೆಯುವ ಜಾತ್ರೆಗಳು ಅತ್ಯಂತ ದೊಡ್ಡದಾಗಿರುತ್ತದೆ. ಈ ಸಂದರ್ಭದಲ್ಲಿ ಲಕ್ಷಾಂತರ ಭಕ್ತರು ದೇವಿಯ ದರ್ಶನವನ್ನು ಪಡೆಯುತ್ತಾರೆ. ಜಾತ್ರೆಯ ಸಮಯದಲ್ಲಿ ಬಯಲು ಪ್ರದೇಶದಲ್ಲಿಯೇ ಬಿಡಾರ ಎನ್ನುವಂಥದ್ದನ್ನು ಹೂಡಿ ಬಗೆ ಬಗೆಯ ಕಜ್ಜಾಯ ಎನ್ನುವಂಥದ್ದನ್ನು ತಯಾರಿ ಎನ್ನುವಂಥದ್ದನ್ನು ಮಾಡಿ ದೇವಿಗೆ ಅರ್ಪಿಸುವುದು ಅಲ್ಲಿ ಒಂದು ಪ್ರತೀತಿ ಎನ್ನುವಂಥದ್ದಿದೆ. ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ದೇವಿಗೆ ಬೆಳ್ಳಿಯ ಪಲ್ಲಕ್ಕಿ ಎನ್ನುವಂಥದ್ದು, ಪಲ್ಲಕ್ಕಿಯ ಉತ್ಸವ ಎನ್ನುವಂಥದ್ದು ಜರುಗುತ್ತದೆ. ಸವದತ್ತಿ ಊರಿನ ಹೊರಗೆ ಅಂದರೆ ಎರಡು ಕಿಲೋಮೀಟರ್ ದೂರದಲ್ಲಿ ಜೋಗುಳ ಬಾವಿ ಎನ್ನುವಂಥದ್ದಿದೆ. ಯಲ್ಲಮ್ಮನ ದರ್ಶನವನ್ನು ಪಡೆಯುವ ಮೊದಲು ಜೋಗುಳ ಬಾವಿಯ ನೀರನ್ನು ತಲೆಗೆ ಪ್ರೋಕ್ಷಣೆ ಅನ್ನುವಂಥದ್ದನ್ನು ಮಾಡಿಕೊಂಡರೆ ರೋಗ ರುಜಿನಗಳು ಬರುವುದಿಲ್ಲ ಎಂಬ ಪ್ರತೀತಿ ಇದೆ. ರೇಣುಕಾ, ಮೂಕಾಂಬ, ಮಾರ್ಗವ್ವ, ಜಗದಂಬ ಎಂತಲೂ ಈ ದೇವಿಯನ್ನು ಕರೆಯಲಾಗುತ್ತದೆ. ರಾಷ್ಟ್ರಕೂಟರ ಆಳ್ವಿಕೆಯ ಕಾಲದಲ್ಲಿ ಅವರ ಸಾಮಂತ ದೊರೆಗಳಾಗಿದ್ದ ರಟ್ಟಿದೊರೆಗಳು ಆಳುತ್ತಿದ್ದ ಒಂದು ನಾಡಿನ ಭೂಭಾಗವಾಗಿತ್ತು ಈ ಸವದತ್ತಿ. ಈ ರಟ್ಟರು ಯಲ್ಲಮ್ಮನ ಗುಡಿಯನ್ನು ಕಟ್ಟಿದ್ದಾರೆ ಎಂದು ಹೇಳ್ತಾರೆ. ಸವದತ್ತಿಯಲ್ಲಿ ನಾಥ ಸಂಪ್ರದಾಯದ ಏಕಿನಾಥ ಜೋಗಿನಾಥ ಮಂದಿರವೂ ಕೂಡ ಇದೆ. ಎಕ್ಕಯ್ಯ ಜೋಗಯ್ಯ ಎಂಬ ನಾಥಪಂಥೀಯರು ಯಲ್ಲಮ್ಮನ ಭಕ್ತರಾಗಿದ್ದಾರೆ. ದೇವಸ್ಥಾನದ ಸಮೀಪವಿರುವ ಎಣ್ಣೆ ಹೊಂಡ ಪವಿತ್ರ ತೀರ್ಥದಲ್ಲಿ ಸ್ನಾನ ಮಾಡಿದರೆ ಎಲ್ಲ ವಿಧದ ಚರ್ಮ ರೋಗಗಳು ವಾಸಿಯಾಗುತ್ತದೆ ಎಂಬ ಪ್ರತೀತಿ ಇದೆ. ಈ ದೇವಾಲಯಕ್ಕೆ ಕರ್ನಾಟಕ ಮಾತ್ರವಲ್ಲದೆ ನೆರೆಯ ರಾಜ್ಯಗಳಿಂದಲೂ ಕೂಡ ಅನೇಕ ಜನರು ಭಕ್ತಾದಿಗಳು ಭಕ್ತಾದಿಗಳು ಆ ಯಲ್ಲಮ್ಮನನ್ನು ಉಧೋ ಉಧೋ ಎಂದು ಕೂಗುತ್ತಾ ಆಗಮಿಸುತ್ತಾರೆ. ಉಧೋ ಉಧೋ ಅಂತೇಳಿ ಉದ್ಧಾರ ಉಧೋ ಉಧೋ ಅಂತ ಹೇಳಿದರೆ ಉದ್ಧಾರ ಮಾಡ್ತಾಳೆ ಅಂತಕ್ಕಂಥದ್ದು ಪ್ರತೀತಿ ಇದೆ. ಸವದತ್ತಿ ಯಲ್ಲಮ್ಮನ ಅನುಗ್ರಹ ನಮಗಳಿಗೂ ಆಗಬೇಕು ಅಂತೇಳಿ ನಾವು ಕೂಡ ಅಲ್ಲಿಗೆ ಭೇಟಿ ಎನ್ನುವಂಥದ್ದನ್ನು ನೀಡಿದ್ದೇವೆ. ಇನ್ನು ಅಲ್ಲಿ ಊಟದ ವ್ಯವಸ್ಥೆ ಹೇಳಬೇಕು ಅಂತ ಹೇಳಿದರೆ, ಸಾಮಾನ್ಯವಾಗಿ ಸ್ಥಳೀಯ ಜನರು ಯಾರೂ ಕೂಡ ದೇವಸ್ಥಾನದ ಒಂದು ಕಲ್ಯಾಣ ಮಂಟಪದಲ್ಲಿ ಅನ್ನದಾನ ಎನ್ನುವಂಥದ್ದು ನಡೀತದೆ. ಸರಿಸುಮಾರು ಒಂದು ಗಂಟೆಯಿಂದ ಎರಡೂವರೆ ಮೂರು ಗಂಟೆ ತನಕ ಮಧ್ಯಾಹ್ನ. ಸಾಮಾನ್ಯವಾಗಿ ಸ್ಥಳೀಯರೆಲ್ಲರೂ ಕೂಡ ಅಲ್ಲಿ ಬಂದಿರತಕ್ಕಂತಹ ಭಕ್ತಾದಿಗಳು ಕೊಡ್ತಕ್ಕಂಥ ಊಟವನ್ನೇ ಮಾಡ್ತಾರೆ. ಆದರೆ ದೂರದ ಊರುಗಳಿಂದ ಯಾರಾದರೂ ಹೋಗಿದ್ದಿದ್ದರೆ ಅಲ್ಲಿ ಊಟದ ವ್ಯವಸ್ಥೆ ಎನ್ನುವಂಥದ್ದು ಕಲ್ಯಾಣ ಮಂಟಪ ಎನ್ನುವಂಥದ್ದಿದೆ. ಆ ಕಲ್ಯಾಣ ಮಂಟಪದಲ್ಲಿ ಊಟದ ವ್ಯವಸ್ಥೆ ಎನ್ನುವಂಥದ್ದು ಇರುತ್ತೆ. ಅಲ್ಲಿ ಊಟ ಎನ್ನುವಂಥದ್ದನ್ನು ಮಾಡಿಕೊಳ್ಬೋದು. ಈ ಕ್ಷೇತ್ರವು ಬೆಳಗಾವಿ ಜಿಲ್ಲೆಯ ಸವದತ್ತಿ ಪಟ್ಟಣದಿಂದ ಐದು ಕಿಲೋಮೀಟರ್ ದೂರದಲ್ಲಿದೆ. ಈ ಕ್ಷೇತ್ರವು ಅನೇಕ ಕಾರಣಗಳಿಂದ ಪ್ರಸಿದ್ಧಿ ಎನ್ನುವಂಥದ್ದನ್ನು ಹೊಂದಿದೆ. ಜಮದಗ್ನಿ, ಪರಶುರಾಮ ಮತ್ತು ರೇಣುಕಾದೇವಿಯ ಕಥೆಯನ್ನು ಪುರಾಣಗಳಲ್ಲಿ ಕೂಡ ಹೇಳಿದ್ದಾರೆ. ದೂರದ ಊರಿಂದ ಅಲ್ಲಿಗೆ ಬರಬೇಕು ಅಂತಂತ ಹೇಳಿ ಹೇಳಿದರೆ ಬೇರೆ ಬೇರೆ ಊರುಗಳಿಂದ ಬಸ್ಸಿನ ವ್ಯವಸ್ಥೆ ಎನ್ನುವಂಥದ್ದು ಇದೆ. ಇನ್ನು ರೈಲಿನಲ್ಲಿ ರೈಲಿನಲ್ಲಿ ಪ್ರಯಾಣ ಎನ್ನುವಂಥದ್ದನ್ನು ಬಳಸಬೇಕು ಅಂತ ಹೇಳಿ ಹೇಳಿದರೆ ಧಾರವಾಡ ರೈಲ್ವೆ ನಿಲ್ದಾಣ ಎನ್ನುವಂಥದ್ದು ಸಮೀಪ ಇರುವಂಥದ್ದು. ಸರಿಸುಮಾರು ಒಂದು ನಲವತ್ತರಿಂದ ನಲವತ್ತೈದು ಕಿಲೋಮೀಟರ್ ದೂರದಲ್ಲಿ ಧಾರವಾಡ ರೈಲ್ವೆ ನಿಲ್ದಾಣ ಎನ್ನುವಂಥದ್ದು ಇರುವಂಥದ್ದು. ಅಲ್ಲಿಂದ ಸಾಕಷ್ಟು ಬಸ್ಸಿನ ವ್ಯವಸ್ಥೆ ಕೂಡ ಇರ್ತದೆ. ಮತ್ತು ಈ ತಾಯಿಯ ಶಿರಚ್ಛೇದನ ಮಾಡಿದ ನಂತರ ಪರಶುರಾಮನ ಕೊಡಲಿ ಎನ್ನುವಂಥದ್ದು ಎಷ್ಟು ಸಾರಿ ತೊಳೆದರೂ ಕೂಡ ಸ್ವಚ್ಛವೇ ಆಗಲಿಲ್ಲ. ಹಾಗೆ ಆ ಕಲೆ ಎನ್ನುವಂಥದ್ದು, ರಕ್ತದ ಕಲೆ ಎನ್ನುವಂಥದ್ದು ಉಳಿದುಕೊಂಡು ಬಿಡುತ್ತೆ. ನಂತರ ಒಂದು ದಿವಸ ಒಂದು ಕಡೆಯಲ್ಲಿ ತೊಳೆದಾಗ ಸ್ವಚ್ಛವಾಗ್ತದೆ. ಆ ಸ್ಥಳ ಯಾವುದು, ಎಲ್ಲಿ ಎನ್ನುವಂಥದ್ದನ್ನು ನಾನು ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಕಾಯ್ತಾ ಇರಿ. ನಮಸ್ಕಾರ. ಯುಗ ಯುಗಗಳೇ ಕಳೆದರೂ ಅಪಾರ.